ಹಾಂ ಎಲ್ಲರೂ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ ನಮ್ಮೂರಾಗ ಚೌಡಮ್ಮೈ ಜಾತ್ರೆ ಎರಡು ವರ್ಷ ಮಾತ್ರ. ಹಂಗಾಗಿ ಒಂದು ವರ್ಷ ವರಪನ ಅಂತೇಳಿ ಇಟ್ಟಿರ್ತಾರೆ. ಏನಪ್ಪ ಅಂದ್ರೆ ಒಂದಿನ ಇಲ್ಲಿ ಚೌಡಮ್ಮೈ ಕಟ್ಟಿ ಅಂತೇಳಿ ಒಂದು ಗುಡಿ ಅದ. ಆ ಗುಡಿ ಬಂದು ವರಪಣೆ ಅಂತೇಳಿ ಬೆಳತಕ್ಕ ಒಂದಿನ ಜಾಗರಣೆ ಮಾಡ್ತಾರೆ. ಹಂಗಾಗಿ ನೋಡ್ರಿ ಇದು ಗುಡಿದು ಮತ್ತು ಅಲ್ಲಿದ ಇಲ್ಲಿ ವರಪಣೆ ಹೆಂಗೆ ಮಾಡ್ತಾರೆ ಮತ್ತು ಜಾಗರಣೆ ಹೆಂಗೆ ಮಾಡ್ತಾರೆ, ಶಿವರಾತ್ರಿಗೊಮ್ಮೆ ನಡೀತದು ನೋಡ್ರಿ, ಎಲ್ಲ ತೋರಿಸ್ತೀನಿ. ಚೌಡಮ್ಮೈ ಕಟ್ಟಿ ಇತ್ತು, ಈಗ ಗುಡಿ ಕಟ್ಟ್ರ. ಇಲ್ಲಿ ಬೆಳತಕ್ಕ ಜಾಗರಣೆ ಅದ ಇಲ್ಲಿ. ಇದು ದೇವಸ್ಥಾನ ಚೌಡೇಶ್ವರಿ ಇಲ್ಲೇ ಇರೋದು. ಅಂದರೆ ಅಕ್ಕ ತಂಗಿರಿಬ್ಬರು ಚೌಡಮ್ಮಯ್ಯರು ಇಬ್ಬರು ಇರ್ತಾರೆ. ಹಂಗಾಗಿ ಎರಡು ಗು ಇಲ್ಲೇ ಎರಡು ಗುಡಿ ಇಲ್ಲೇ ಇದ್ರಾಗೆ ಒಂದೇ ಗುಡಿಯಾಗೆ ಎರಡು ಕಡೆಗೆ ಇದು ಮಾಡಿರ್ತಾರೆ. ಸಣ್ಣ ಚೌಡಮ್ಮಯ್ಯ ದೊಡ್ಡ ಚೌಡಮ್ಮಯ್ಯ ಅಂತೇಳಿ. ಇವತ್ತೇನಪ್ಪ ಅಂದ್ರೆ ಇವತ್ತಿನ ದಿನ ಏನಪ್ಪ ಅಂದ್ರೆ ವಿಶೇಷ ವರ್ಷಕ್ಕೊಮ್ಮೆ ಎರಡು ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದೆ. ಒಂದು ವರ್ಷ ಏನು ಮಾಡ್ತಾರೆ, ವರಪ್ಪನ ಗಂಗಸ್ಥಳ ಅಂತೇಳಿ ಕುಂದಿರ್ತಾರೆ. ಒಂದು ದಿನ ಬೆಳತಕ ರಾತ್ರಿ ಜಾಗರಣೆ ಇರ್ತದೆ. ಎಲ್ಲ ಡೊಳ್ಳು ಹಲಿಗೆ ಮತ್ತು ಇದು ಬಾಜೆ ಭಜಂತ್ರಿ ಎಲ್ಲ ಎಲ್ಲ ಥರ ಎಲ್ಲ ಜನ ಬಂದಿರ್ತಾರೆ. ಹಂಗಾಗಿ ಒಂದಿನ ಇದು ಜಾಗರಣೆ ಇರ್ತದೆ.